ಸ್ಟಾರ್ ಹೆಲ್ತ್ ಕಂಪನಿಗೆ ರವಿ ಶೆಟ್ಟಿ ಬೈಂದೂರು ಅವರು ಭೇಟಿಯನ್ನ ಮಾಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅಲ್ಲಿದ್ದ ಅಧಿಕಾರಿಗಳು ದುರಹಂಕಾರದಿಂದ ಇನ್ನ ಸ್ಟಾರ್ ಹೆಲ್ತ್ ಕಂಪನಿಗೆ ರವಿ ಶೆಟ್ಟಿ ಬೈಂದೂರು ಅವರು ಭೇಟಿ ನೀಡಿದಾಗ ಅಲ್ಲಿದ್ದ ಮಹಿಳಾ ಅಧಿಕಾರಿ ದುರಹಂಕಾರದಿಂದ ವರ್ತನೆಯನ್ನ ಮಾಡಿದ್ದಾರೆ. ಮಹಿಳಾ ಅಧಿಕಾರಿಯ ವಿರುದ್ಧ ರವಿ ಶೆಟ್ಟಿ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಏನು ಅಲ್ಲಿನ ಷರತ್ತುಗಳು ಸ್ಟಾರ್ ಹೆಲ್ತ್ ನಲ್ಲಿ ಏನೋ ಒಂದು ಅಕ್ನಾಲೆಜ್ಮೆಂಟ್ ಅನ್ನ ಕೊಟ್ಟಿರ್ತಾರೆ, ಅಲ್ಲಿನ ಷರತ್ತುಗಳು ಕೂಡ ಹಿಂದಿ ಮತ್ತೆ ಇಂಗ್ಲಿಷ್ ನಲ್ಲಿ ಇರುವಂತದ್ದು. ಇನ್ನ ಕನ್ನಡಿಗರಿಗೆ ಸಂಕಷ್ಟ ಕೂಡ ಎದುರಾಗಿರುವಂತದ್ದು. ಯಾಕಪ್ಪ ಅಂದ್ರೆ ಹಿಂದಿ ಇಂಗ್ಲಿಷ್ ನಲ್ಲಿ ಆ ಷರತ್ತುಗಳನ್ನ ಇಡಲಾಗಿದೆ. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಿಂದ ಕನ್ನಡಿಗರಿಗೆ ಮೋಸ ಆಗ್ತಿದೆ ಎಂದು ರವಿ ಶೆಟ್ಟಿ ಬೈಂದೂರು ಅವರೇ ಹೇಳಿದ್ದಾರೆ.
ಹೋದ ನಂತರ ಸ್ಟಾರ್ ಹೆಲ್ತ್ ಆಫೀಸಿಗೆ ಹೋಗಿ ನೋಡ್ತೀನಿ, ಯಾರು ಅಲ್ಲಿ ಜನನ ರೆಸ್ಪಾನ್ಸ್ ಮಾಡೋರೇ ಇಲ್ಲ. ಮುಖ್ಯ ಆಫೀಸ್ ನಮ್ಮ ರಾಜಾಜಿನಗರದಲ್ಲಿದೆ, ಅಲ್ಲಿ ಯಾರು ರೆಸ್ಪಾನ್ಸ್ ಮಾಡೋರೇ ಇಲ್ಲ. ಸೊ ಅದಾದ ನಂತರ ನಾನು ಕೂತ್ಕೊಂಡೆ, ಒಂದು 20 ನಿಮಿಷ ಕೂತ್ಕೊಂಡೆ. 20 ನಿಮಿಷ ಕೂತ್ಕೊಂಡಾಗ ಒಬ್ಬರು ಚಾಲಕರು ಬರ್ತಾರೆ, ಆಟೋ ಚಾಲಕರು ಬರ್ತಾರೆ. ಆಟೋ ಚಾಲಕರು ಬಂದು, ಸರ್ ಏನು ಇದು ಈ ರೀತಿ, ನನಗೆ 4 ತಿಂಗಳಾಯ್ತು, ನನಗೆ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಬಿಟ್ಟು ಅವ್ರು ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಇವರು, ಏನ್ರಿ ನಿಮ್ಮ ಏಜೆಂಟ್ರನ್ನ ಕೇಳ್ರಿ, ನಿಮ್ಮ ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತ ಬಿಟ್ಟು ಬಹಳ ದಬ್ಬಾಳಿಕೆ ರೀತಿಯಲ್ಲಿ ಒಬ್ರು ಮಹಿಳೆಯವರು ಮಾತಾಡ್ತಾ ಇದ್ರು, ಅಧಿಕಾರಿ, ಅಲ್ಲಿ ಅಧಿಕಾರಿ. ಅವಾಗ ನಾನು ಸುಮ್ಮನೆ ನಿಂತ್ಕೊಂಡೆ. ನಿಮ್ಗೆ ಸೈನ್ ಮಾಡುವಾಗ ಗೊತ್ತಿರ್ಲಿಲ್ಲ ಏನ್ರಿ, ಅದ್ರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಎಲ್ಲ ಇತ್ತಲ್ಲ ಅಂದ್ರು. ನಾನೇನ್ ಮಾಡಿದೆ, ತಕ್ಷಣವಾಗಿ ಬಹಳ ಬೇಸರ ಆಯ್ತು ನನಗೆ, ಏನಪ್ಪ ಇಷ್ಟು ದೊಡ್ಡಕ್ಕೆ ಅವ್ರ ಮೇಲೆ ರೇಗಾಡ್ತಾರಲ್ಲ ಅಂತ ಬಿಟ್ಟು ಬೇಸರ ಆಗುತ್ತೆ ಕೇಳ್ಬಿಟ್ಟು, ಏನ್ ಈ ರೀತಿಯಾಗಿ ಮಾತನಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ, ನೀವು ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಇದೆ ರೀ ಅದು, ನೀವೇನಾದ್ರು ಜಾಸ್ತಿ ಮಾಹಿತಿ ಬೇಕಾದ್ರೆ ತಮಿಳ್ನಾಡಿಗೆ ಹೋಗಿ ಅಂದ್ರು. ಕೊನೆಗೆ ಟರ್ಮ್ಸ್ ಅಂಡ್ ಕಂಡೀಷನ್ ಇರೋದು ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ. ಅದು ಸಾಮಾನ್ಯ ಜನರಿಗೆ ಹೇಗೆ ಅರ್ಥ ಆಗ್ಬೇಕು ನಮ್ಮ ಕನ್ನಡಿಗರಿಗೆ? ನಾನು ಹೇಳಿದೆ ಕನ್ನಡದಲ್ಲಿ ಇರ್ಬೇಕಲ್ಲ. ಏನಿಲ್ಲ, ಅದು ರೂಲ್ಸ್ ಇಲ್ಲ, ನಮ್ಮ ರೂಲ್ಸ್ ಇದೆ, ಅದು ಕನ್ನಡದಲ್ಲಿ ಇರ್ಬೇಕಂತ ಏನು ಇಲ್ಲ ಅಂದ್ರು. ಸ್ವಲ್ಪ ಕನ್ನಡದ ಬಗ್ಗೆ ಇದು ಮಾಡಿದ್ರು, ನಾನು ಅದನ್ನಲ್ಲೇ ವಿರೋಧಿಸಿದೆ. ಅದ್ ಬಿಡಿ. ನೆಕ್ಸ್ಟ್ ಕೊನೆಗೆ ನಾವು ಯಾವಾಗ ವಾಯ್ಸ್ ರೈಸ್ ಮಾಡಿದ್ವು, ಏನ್ರಿ ನಿಮ್ಮನ್ನ ನೋಡ್ಲಿಕ್ಕಿಲ್ಲ, ನಂಬರ್ಗಳು ಸರಿ ಇಲ್ಲ, ನಿಮ್ಮ ಮ್ಯಾನೇಜರ್ ಕರ್ಸಿ ಅಂತ ಹೇಳ್ತೀವಿ, ಮ್ಯಾನೇಜರ್ ಇಲ್ಲ. ಕೊನೆಗೆ ನಾನ್ ಕರ್ಕೊಂಡೋಗಿರೋ ಕ್ಲೈಮ್ ಏನ್ ಆಗ್ಬೇಕಿತ್ತು ವ್ಯಕ್ತಿಗೆ ಬರೀ 20 ನಿಮಿಷದಲ್ಲಿ ಕ್ಲೈಮ್ ಮಾಡ್ತಾರೆ. ಅಂದ್ರೆ ನನ್ನ ಪ್ರಶ್ನೆ ಇಷ್ಟೇ, ನಿಮಗೆ ಕ್ಲೈಮಿಗೆ ಏನ್ ಬೇಕೋ ದಾಖಲಾತಿ ಎಲ್ಲದೂ ಇದೆ, ಕ್ಲೈಮ್ ಮಾಡ್ಬೇಕಾದ ನೀವು ಕ್ಲೈಮ್ ಮಾಡ್ದೇನೆ ಜನರನ್ನ ಯಾಕೆ ದಿಕ್ ತಪ್ಪಿಸ್ತಾ ಇದೀರಿ ಅಂತ. ಒಂದು 2 ಅವರ್ಸ್ ಅಲ್ಲಿ ಕೂತ್ಕೊಂಡೆ. 2 ಅವರ್ಸ್ ಅಲ್ಲಿ ಆಲ್ರೆಡಿ ಒಂದು 7-8 ಜನ ಬಂದ್ರು. 7-8 ಜನದ್ದು ಇದೇ ಕಂಪ್ಲೇಂಟು. ಒಬ್ಬ ರೈತ ಹಾಸ್ಪಿಟ್ಲಿಂದ ಇದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ ರೈತ ನೇರವಾಗಿ ಇಲ್ಲಿ ಬಂದಿದ್ದಾನೆ, ನಾನು ಅಡ್ಮಿಟ್ ಆಗ್ಲೋ ಬೇಡವೋ, ನೀವು ಯಾಕಂದ್ರೆ ಹೋದ್ ಸಲ ಬೇರೆ ನಾವು ಕ್ಲೈಮ್ ಮಾಡಿಲ್ಲ, ಈ ಸಲ ಅಡ್ಮಿಟ್ ಆಗ್ಲೋ ಬೇಡ, ನೀವು ಪರ್ಮಿಷನ್ ಕೊಟ್ಟರೆ ಮಾತ್ರ ಅಡ್ಮಿಟ್ ಆಗ್ತೀನಿ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅಂತ ಒಬ್ಬ ರೈತ ನೇರವಾಗಿ ಬಂದಿದ್ದಾನೆ KGF ಇಂದ. ಹೋದ ನಂತರ ಸ್ಟಾರ್ ಹೆಲ್ತ್ ಆಫೀಸಿಗೆ ಹೋಗಿ ನೋಡ್ತೀನಿ.
ರವಿ ಶೆಟ್ಟಿ ಬೈಂದೂರು ಅವರು ಭೇಟಿ ನೀಡಿದಾಗ ಅಲ್ಲಿನ ಅಧಿಕಾರಿ ಏನಿದ್ರು ಅವರು ದುರಂಕಾರದಿಂದ ವರ್ತನೆಯನ್ನ ಮಾಡಿರುವಂತದ್ದು. ಇನ್ನ ಅಲ್ಲಿ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಅನ್ನ ಕೊಟ್ಟಿರುವಂತದ್ದು. ಅಲ್ಲಿನ ಟರ್ಮ್ಸ್ ಅಂಡ್ ಕಂಡೀಷನ್ ಹಿಂದಿ ಮತ್ತೆ ಇಂಗ್ಲಿಷ್ ನಲ್ಲಿ ಇರ್ತವೆ. ಇಲ್ಲಿ ಕರ್ನಾಟಕದಲ್ಲಿ ಅವರು ಕಂಪನಿಯನ್ನ ತೆರೆದು ಹಿಂದಿ ಮತ್ತು ಇಂಗ್ಲಿಷ್ ನಲ್ಲಿ ಷರತ್ತನ್ನ ನೀಡಿರುವಂತದ್ದು. ಇದು ಕನ್ನಡಿಗರಿಗೆ ಎಲ್ಲ ಒಂದ್ ಕಡೆ ಸಂಕಷ್ಟ. ಯಾಕಪ್ಪ ಅಂತಂದ್ರೆ ಹಿಂದಿ ಇಂಗ್ಲಿಷ್ ನಲ್ಲಿ ಇದ್ರೆ ಬೇರೆ ರಾಜ್ಯಕ್ಕೆ ಹೋಗಿ ಅವರ ಇನ್ಶೂರೆನ್ಸ್ ಕಂಪನಿಯನ್ನ ನಡೆಸಲಿ, ಯಾಕೆ ಕರ್ನಾಟಕದಲ್ಲಿ ನಡೆಸಬೇಕು? ಕನ್ನಡಿಗರ ದುಡ್ಡು ಬೇಕು, ಕನ್ನಡಿಗರಿಂದ ಅವರಿಗೆ ಇನ್ಶೂರೆನ್ಸ್ ಅವರ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಆಗಬೇಕು. ಆದ್ರೆ ಅವರ ಟರ್ಮ್ಸ್ ಅಂಡ್ ಕಂಡೀಷನ್ ಮಾತ್ರ ಇಂಗ್ಲಿಷ್ ಅಲ್ಲಿ ಮತ್ತೆ ಹಿಂದಿಯಲ್ಲಿ. ಇದ್ಯಾವ ಸೀಮೆ ನ್ಯಾಯ ಸ್ವಾಮಿ? ಈಗ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೆ ಏನು ರವಿ ಶೆಟ್ಟಿ ಬೈಂದೂರು ಅವರು ಭೇಟಿ ನೀಡಿದಾಗ ಅವ್ರ ಮೇಲೂ ಕೂಡ ಏನು ದುರಂಕಾರದ ಮಾತುಗಳನ್ನ ಅಲ್ಲಿನ ಮಹಿಳಾ ಅಧಿಕಾರಿ ಏನಿದ್ರು ಅವರು ಮಾತನಾಡಿರುವಂತದ್ದು. ಇದರ ಬಗ್ಗೆ ಕೂಡ ಜನತಾ ಟಿವಿಯಲ್ಲಿ ರವಿ ಶೆಟ್ಟಿ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.